ನಾವ್ ಇವತ್ತು ಬಂದೆವು ಮೊರಿಂಗಾ ಪ್ಲಾಂಟೇಶನ್ದಾಗ. ಮೊರಿಂಗಾ ಅಂದ್ರೆ ತಿಳಿದಿಲ್ಲನ? ನುಗ್ಗೆಕಾಯಿ.
ಕಾಯಿ ಕಾಯಿ ನುಗ್ಗೆ ಕಾಯಿ ಮಹಿಮೆಗೆ.
ನೀವು ನೋಡ್ಬೋದು, ಹಿಂದೆಲ್ಲ ಖುಲ್ಲಾ ಖುಲ್ಲಾ ಐತಿ, ಇದು ಮಡ್ಡಿ ಏರಿಯಾ ಐತಿ. ನಮ್ಮ ಊರಾಗ ಒಂದು ಹೊಸ ರೀತಿಯ ಒಂದು ಪ್ರಯತ್ನ ಮಾಡತ್ತಾರು ಈ ರೈತರ. ಇದೆಲ್ಲ ನುಗ್ಗೆಕಾಯಿ ಪ್ಲಾಂಟೇಶನ್. ಇನ್ನ ಒಂದು ನಾಲ್ಕೈದು ತಿಂಗಳು ತೂತಿದ್ದ ದೊಡ್ಡದಾಗ ಗಿಡಗಳ, ಅವಾಗ ನುಗ್ಗೆಕಾಯಿ ಹತ್ತವು. ನುಗ್ಗೆಕಾಯಿದು ಎಷ್ಟು ದೊಡ್ಡದು ಮಾರ್ಕೆಟ್ ಇದ್ದಿರ್ಬೋದು, ನಿಮ್ಗೆ ಏನಾದ್ರು ಇಮ್ಯಾಜಿನೇಷನ್ ಐತೆನಾ? ಇದ್ದಿತ್ತಂದ್ರೆ ಕಮೆಂಟ್ದಾಗ ಹೇಳ್ರಿ. ಆಲ್ಮೋಸ್ಟ್ ಒಂದು ಈ ಐದು ಏಕರ್ ಪ್ಲಾಟ್ ಐತಿದ. ಐದು ಏಕರ್ ಪ್ಲಾಟ್ದಾಗ ಇವ್ರ ನುಗ್ಗೆಕಾಯಿಯನ್ನ ಬೆಳೆಯುವಂತ ಪ್ರಯತ್ನ ಮಾಡತ್ತಾರು. ಆಲ್ಮೋಸ್ಟ್ ಒಂದು ವರ್ಷಕ್ಕ ಇಪ್ಪತ್ತರಿಂದ ಮೂವತ್ತು ಲಕ್ಷ ರೂಪಾಯಿ ಒಂದು ಎಸ್ಟಿಮೇಟ್ ಇವ್ರದ್ದು ಐತಿ, ಇಷ್ಟು ಬರ್ಬೋದು ತಂದ. ಸೊ ನಿಮ್ಗೆ ಏನ್ ಅನ್ಸ್ತೈತಿ, ಇಟ್ಟು ಬರಾಕ್ ಇಲ್ಲಿ ಸಾಧ್ಯ ಐತೆನಾ?
ನಮ್ ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ಪ್ರಕಾಶ್ ಉದ್ಗಟ್ಟಿ ಅವರ ಜಮೀನದಲ್ಲಿದ್ದೀವಿ. ಇವರೊಂದು ವಿಶೇಷವಾಗಿ ನಮ್ಮ ಶಿರಗಾಂವ್ ಭಾಗದಾಗ ಆ, ನುಗ್ಗಿ ಮಾಡಿದಾರೆ. ನುಗ್ಗಿ ಇನ್ನ ತನಕ ಯಾರೂ ಮಾಡಿಲ್ಲ ಇಲ್ಲಿ. ಯಾಕಂದ್ರ ಇಲ್ಲೆಲ್ಲ ಎಲ್ಲಿ ತೋಟ ಬೆಳೆಯುವಂತ ತೋಟದಾಗೆಲ್ಲ ನುಗ್ಗಿ ಇರ್ತು, ಅನುಭವನೂ ಕೂಡ ಐತಿ. ಆದ್ರೆ ಇವರು ಕೂಡ ಡಿಪ್ಲೊಮಾ ಅಗ್ರಿಕಲ್ಚರ, ಅವ್ರ ಎಲ್ಲಿ ತೋಟ ಕೂಡ ಐತಿ. ಮತ್ತೆ ಇಲ್ಲಿ ದ್ರಾಕ್ಷಿ ಬೆಳೆದ್ರು, ದ್ರಾಕ್ಷಿ ಕೂಡ ಭಾಳ ಚಲೋ ಬಂದಿತ್ತು, ಕಬ್ಬ ಎಲ್ಲ ಬೆಳೆದರು.
ಕಬ್ಬ.
ಅವ್ರ ಇದೊಂದು ಹೊಸ ಪ್ರಯತ್ನ ಮಾಡಿದರು. ಪಂಡರಪುರಕ್ಕೆಲ್ಲ ಹೋಗಿ ನೋಡ್ಕೊಂಡ್ ಬಂದವರು. ಇದು ನೀವು ನುಗ್ಗಿನ ಬೆಳಿಬೇಕಂತ ಹೆಂಗ್ ತಲೆಯಾಗ ನಿಮ್ಗೆ ಗೊತ್ತು?
ಇಲ್ಲ, ಈ ವರ್ಷ ನೋಡ್ರಿ ಹೊಲ ಅಂದ್ರೆ ನೀರು ಕಮ್ಮಿ ಕೊರತೆ ಇರೋದ್ರಿಂದ ನಾವು ಅಂದ್ರೆ ಈಗ ಹೊರ ಕಬ್ಬಾಗಲಿ ಬೇರೆ ಬೆಳೆ ಮಾಡುವ ಅಂದ್ರೆ ಅನುಕೂಲ ಯಾವುದೂ ಇರಲಿಲ್ಲ.
ಹ್ಮ್.
ನೀರಿನ ಅಭಾವದಿಂದ ನಾವು ಈ ಬೆಳೆ ಮಾಡ್ಬೇಕಂತ ಒಂದು ಪ್ಲ್ಯಾನಿಂಗ್ ಅಂದ್ರೆ ವಿಚಾರ ಬಂತು ನನಗೆ.
ಇದ್ರ ಬಗ್ಗೆ ನೀವು ಏನೇ ಸ್ಟಡಿ ಮಾಡಿ, ನೀರು ಭಾಳ ಕಮ್ಮಿ ಹತ್ತಿದೇನ್ರಿ?
ಹೌದು, ನೀರು ಕಮ್ಮಿ ಹತ್ತಿದ್ರೆ ಮತ್ತು ಇಲ್ಲಿ ಭೂಮಿ ಹೆಂಗೈತೆ ಅಂದ್ರೆ ಇಲ್ಲಿ ಗಾಳಿ ಅಂದ್ರೆ ಗಾಳಿನೂ ಆಡ್ತೈತ್ಲ, ಅದರಿಂದ ಮತ್ತು ಮಂಗ್ಯಾಗಳ ಕಾಟ ಆಗಲಿ ಯಾವುದು ಈಗ ಅಂದ್ರೆ ಮಂಜಾಗಿಂದ ಆದ್ರೂ ಕಡಿಮೆ ಬೀಳ್ತೈತಿ.
ಹ್ಮ್ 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 ಹ್ಮ್
ಆಮ್ಯಾಗ ಮಳೆಗಾಲದಾಗೂ ನೀರ ನೀರು ನಿಲ್ಲಂಗಿಲ್ಲ. ಈ ಭೂಮಿಗೆ ಹೆಂಗೈತಿ ನೀರು ಹರಿದು ಹೋಗ್ತೈತಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಇದನ್ನ ಹೆಂಗೈತ್ರಿ ಅಂದ್ರೆ ಬೇರೆ ಅದ್ರ ಯಾವತ್ತೂ ಅಂದ್ರೆ ಮಳೆಗಾಲದಾಗೂ ನಾವು ಕಬ್ಬಿಗೆ ಈಗ ಪರೀಕ್ಷೆ ಮಾಡಿದೇವು ನಾವು ಕಬ್ಬಿನ್ಯಾಗ ಅಂದ್ರೆ ಮಳೆಗಾಲದಾಗೂ ಈ ನಮ್ಮ ಭೂಮ್ಯಾಗ ಕಳಿಗೆ ಹಿರಿಯಾಕ ಬಂದ್ರೆ ನೀವು ಕಾಲಿಗೆ ಮಣ್ಣು ರಾಡಿ ಹತ್ತಂಗಿಲ್ಲ.
ಹ್ಮ್ ಹ್ಮ್ ಮಣ್ಣು ಹತ್ತಂಗಿಲ್ಲ ಅಂದ್ರೆ ಅಂತ ಮಡ್ಡಿ ಜಮೀನು ಐತಿ ಅದು.
ಅಂದ್ರೆ ಅದರಿಂದ ಜಮೀನು ಹೆಂಗೈತ್ಲ ಹಿಂಗೆ ನೀರು ಬಸದ್ ಹೋಗ್ತೈತಿ.
ಹ್ಮ್ ಹ್ಮ್ ಇದು ಎಕರೆಕ ಎಷ್ಟು ಗಿಡ ಕುದ್ದಾವ್ರಿ ಇವ?
ಅದರಿಂದ
ಎಷ್ಟು ಬಾಯಿ ಎಷ್ಟು ಹಚ್ಚಿದ್ರಿ? ಹಿಂಗೆ ಅಗಲ್ಕೆ ಎಷ್ಟು ಹಚ್ಚಿದ್ರಿ?
ಇವಾಗ ಹದಿಮೂರು ಏಳು ಹಾಂ ಏಳು ಗಿಡದಿಂದ ಗಿಡಕ್ಕೆ ಏಳು ಫುಟ್.
ಹದಿಮೂರು ಅಗಲ, ಏಳು ಗಿಡದಿಂದ ಗಿಡಕ್ಕೆ ಹಚ್ಚಿದಿರಿ.
ಅವ್ರಿಗೆ ಯಾವ್ದು ಚಲೋ ಅನಿಸಿದ್ಲ. ಈಗ ಮೂರು ಪ್ಲಾಂಟೇಶನ್ ಮಾಡಿದೇವು ನಾವು, ಈಗ ಬೀಜ ಇದು ಮಾಡಿದೆವು. ಅದ್ರಾಗ ಯಾವ್ದು ನಮಗೆ ಫ್ಲವರಿಂಗ್ ಚಲೋ ಬರ್ತೈತಿ, ಯಾವ ಗಿಡ ಚಲೋ ಅನಿಸ್ತೈತಿ ಅದನ್ನ ನಾವು ಕೈಯಾವ್ರ ಉಳ್ದ ಎರಡು ತೆಗೆದು ಬಿಡ್ತೀವಿ.
ನಡು ಇಂಟರ್ ಕ್ರಾಪ್ಗೋಸ್ಕರ ಇವರು ಚೆಂಡು ಹೂ ಹಚ್ಚಿದರು. ಇನ್ನ ಭಾಳ ಸಣ್ಣ ಸ್ಟೇಜ್ದಾಗ ಐತಿದ, ಬಟ್ ಹೋಪ್ ಸೋ ಭಾಳ ಚಲೋ ಬರ್ತೈತಿ ಅನ್ನೋದ. ನೋಡ್ಬೋದು ನೀವು, ಟೋಟಲ್ ಐದು ಏಕರ್ ಪ್ಲಾಟ್ ಐತಿದ. So fully automatic water irrigation system.
ಹಿಂಗೆ ಪ್ರಯತ್ನ ಮಾಡಿದ್ರೆ ನಿಮ್ಗೆ ಧೈರ್ಯ ಐತಿ
ಈಗ ಹೊಸದಂದ್ರೆ ಈಗ ಹೆಂಗೈತಿ ಗೊತ್ತೇನ್ರಿ, ನನ್ನ ತಲ್ಯಾಗ ಇದ ಎರಡು ಮೂರು ವರ್ಷದಿಂದನೂ ಐತಿ, ಎರಡು ಮೂರು ವರ್ಷದಿಂದನೂ
ಹಾಂ
ಎಲ್ಲ ಮಂಗೆ ನಾಟಕ.
ಐತಿ.
ಹಾಂ
ಆದ್ರ ಯಾವಾಗ ಮಾಡ್ಬೇಕಂತ ನನಗೆ ಭಾಳ ಪ್ಲ್ಯಾನ್ ಇತ್ತು. ಮಳಿಗಾಲ ಹೆಚ್ಚಾದಾಗ ಇದ್ರದ ಅವಾಗ ಆಟ ಹೆಚ್ಚು ನಡೆಯಂಗಿಲ್ಲ. ಈ ವರ್ಷ ಅಂದ್ರೆ ಟೈಮ್ ಕೂಡಿ ಬಂತದಂದ್ರೆ ಈ ವರ್ಷ ದುಷ್ಕಾಳ ಬೀಳೋದಿಗೆ ಅಂದ್ರೆ ನೀರು ಕಡಿಮೆ. ಮತ್ತು ಈ ವರ್ಷ ಕಬ್ಬು ಹೋದ್ಮೇಲೆ ನಮ್ಮ ಮೂರನೇ ವರ್ಷ ಕಬ್ಬು ಕಳಿಸಿದ್ವು. ಈಗ ಕಬ್ಬು ಕಳಿಸಿದ ಮೇಲೆ ಹೊಲ ಖಾಲಿ ಉಳಿತು. ಮಾಡ್ಬೇಕಂತ ಎರಡು ಮೂರು ವರ್ಷದಿಂದ ಪ್ಲ್ಯಾನ್ ಇತ್ತು. ಅವಾಗ ನಮ್ದು ಎಲ್ಲ ಫ್ರೆಂಡ್ಸ್ ಎಲ್ಲ ಕೂಡಿ ಪಂಢರಪುರ ಮುಂದೆ ಅಲ್ಲಿ ಆ ಕ್ಲೋಸ್ ಅಂತ ಅಲ್ಲಿ ಊರಿಗೆ ಹೋದ್ವು ನಾವು. ಹೋಗಿ ಒಂದು ದಿವಸ ನೋಡ್ಕೊಂಡು ಬೀಜ ತೊಗೊಂಡು ಬಂದ್ಬಿಟ್ಟಿವಿ ನಾವು. ಎರಡು ಕೆ ಜಿ ಬೀಜ ಹತ್ತು ಸಾವಿರ ರೂಪಾಯಿ ಕೆ ಜಿ ಬೀಜ. ವಸಂತ ಓಡಿಸಿ ವಸಂತ ಅಂತ ವೆರೈಟಿ.
ವಸಂತ್ ವೆರೈಟಿ.
ಹಾಂ, ಇಂಪ್ರೂವ್ಡ್ ಅವರು ಇಂಪ್ರೂವ್ಡ್ ಮಾಡಿದಾರೆ ಅವ್ರು ಅವ್ರವ್ರ ಪ್ಲಾಟ್ನಾಗಿಂದ ಫಾರ್ಮ್ನಾಗಿಂದ ತೊಗೊಂಡು ಬಂದಿರು.
ಹ್ಮ್ ಹ್ಮ್
ಹ್ಞೂ ಒಂದು ಒಂದು ಕೆ ಜಿಗೆ ಕಮ್ಮಿ ಅಂದ್ರೆ ಮೂರುವರೆ ಸಾವಿರ ಬೀಜ ಬರ್ತದೆ.
ಒಂದು ಕೆ ಜಿಗೆ ಮೂರುವರೆ ಸಾವಿರ ಬೀಜ ಬರ್ತದೆ.
ಹ್ಞೂ, ಮೂರುವರೆ ಸಾವಿರ ಬೀಜ. ಹ್ಞೂ,
ಇದು ಟೋಟಲ್ ಐದು ಎಕರೆ ಪ್ಲಾಟ್ದಾಗ ಎಷ್ಟು ಬೀಜ ಹಚ್ಚಿದಾವ್ರಿ?
ಇದು ಟೋಟಲ್ ನಾವು ಸೋಯಿಂಗ್ ಮಾಡೇವಿ ಈಗ ಆರು ಸಾವಿರ ಬೀಜ. ಆರು ಸಾವಿರ ಮಾಡೀವಿ.
ಐದು ಎಕರೆದಾಗ
ಆದ್ರೆ ಈಗ ಕೈಯೋದು ನಾವು ಎರಡು ಸಾವಿರ ಗಿಡ ಪ್ಲಾಂಟ್.
ಐದು ಎಕರೆಗೆ.
ಹಾಂ, ಐದು ನಾಲ್ಕೂವರೆ ಎಕರೆಗೆ.
ಹಾಂ ಹಾಂ ಓಕೆ. ಇನ್ನು ನಾಲ್ಕು ನಾಲ್ಕು ತಿಂಗಳು ತಕ ರೀ ಇವು ಹಿಂಗೆ.
ಹಾಂ, ಇನ್ನು ಮೂ ಇಲ್ಲ ನಾಲ್ಕಿಲ್ಲ, ಇನ್ನು ಬರೀ ಎರಡು ತಿಂಗ್ಳದಾಗ ತೆಗಿತೀವಿ ಅದನ್ನ.
ಹ್ಞೂ
ನಾಲ್ಕು ತಿಂಗ್ಳಿಗೆ ಕಾಯಿ ಹತ್ತಬೇಕಂದ್ರೆ ಅದು ಅವಾಗ ನಾವು ಫುಲ್ ಗ್ರೋತ್ ಆದಮೇಲೆ ಚಟ್ನಿ ಹೊಡಿತೀವಲ್ಲ, ಫಸ್ಟ್ ಟೈಮ್ ಚಟ್ನಿ ಹೊಡೆದಾಗ ಒಂದು ಈ ಟೈಮ್ ಐದು ಫುಟ್ ಹೈಟ್ ಬಂದಾಗ ಇಲ್ಲಿ ಚಟ್ನಿ ಹೊಡಿಬೇಕು.
ಹ್ಞೂ
ಆ ಪ್ರೂನಿಂಗ್ ಮಾಡಿದಂದ್ರೆ ಅಲ್ಲಿಗೆ ಅವ ಆ ಟೈಮ್ದಾಗ ಅದನ್ನ ತೆಗೆದು ಬಿಡೋರು. ಒಂದು ಗಿಡ ಎರಡು ಗಿಡ ತೆಗೆದು ಒಂದು ಕೈ.
ಒಟ್ಟೆಲ್ಲ ಟೋಟಲ್ ಪ್ಲ್ಯಾನ್
ಹ್ಞೂ, ಪ್ಲ್ಯಾನಿಂಗ್ ಫುಲ್ ಅಂದ್ರೆ ಈಗ ನೋಡ್ರಿ ಅದ್ರ ಸಂಬಂಧ ಇದ್ರ ಸಂಬಂಧ ನೀರು ಅಭಾವ ಆಗ್ತಿ ಅಂತೇಳಿ ಅದನ್ನ ಮ ರೌಂದಿ ಅಂದ್ರೆ ಈಗ ಮಲ್ಚಿಂಗ್ ರೌಂದಿ ಗಟ್ಟೆನೂ ಮಾಡಿಬಿಟ್ಟಿವಿ.
ಐತಿ.
ಅಡ್ವಾನ್ಸ್ ಫಸ್ಟ್ ಕಬ್ಬು ತೆಗಿತ್ನ್ಯಾಗ ಪ್ಲ್ಯಾನಿಂಗ್ ಮಾಡಿದ್ವು.
ಹಾಂ
ಅದಾದ್ಮೇಲೆ ಈಗ ಕುರಿ ಕಥ ಕುರಿ ಗೊಬ್ಬರ ಮಾಡಿ ಇಟ್ಟಿವಿ.
ಹ್ಞೂ
ಆಮೇಲೆ ಬೂದಿ ಮಳ್ಳಿ ಎಲ್ಲನೂ ಸ್ಟಾಕ್ ತಂದಿಟ್ಟಿವಿ. ಈಗ ಅದೆಲ್ಲನೂ ಕಂಪೋಸ್ಟ್ ಈ ಜೆ ಸಿ ಬಿಂದ ಕಲ್ಚರ್ ಮಾಡ್ಕೋರ ವ್ಯಾಯಾಮ ಅದು ಇದನ್ನ ಮಾಡಿ ಕಲ್ಚರ್ ಮಾಡಿ ಅದಕ್ಕೆ ಡಿಕಂಪೋಸರ್ ತಂದು ಅದ್ರಾಗ ಹಾಕಿ ಇದು ಮಾಡ್ಕೋರ. ಆದ್ಮೇಲೆ ಒಂದು ತಿಂಗಳಾದ್ಮೇಲೆ ಗ್ರೋತ್ ಆದ್ಮೇಲೆ ಗಿಡ ಅದಕ್ಕೆ ಹಾಕಿ ಹರಿಗೆ ಪವರ್ ಟಿಲ್ಲರ್ ಹರಿಗೆ ಬಿಡೋದು.
ಗಿಡ ಹಚ್ಚಿದಿರಿ,
ಅದರ ನಡುವೆ ಈಗ ಅಷ್ಟ್ರೊಳಗೆ ಅಂದ್ರೆ ಇದು ಬರ್ಲಂತೆ ಒಂದು ಇಂಟರ್ ಕ್ರಾಪ್ ಅಂತ ಜಂಡು ಹೂ ಮಾಡಿಬಿಟ್ಟೇವೆ ನಾವೀಗ.
ಜಂಡೂನು ಕೂಡ ಮಾಡಿದಿರಿ. ಯಾಕಂದ್ರೆ ರೋಗ ರುಜಿನ ಬರಬಾರ್ದು ಅಂತ ನೀವು ಮಾಡಿದಿರಿ.
ಹ್ಞೂ, ಹೌದು.
ಈಗ ಇದರಿಂದ ಈಗ ನಿಮ್ಗೆ ಇಷ್ಟು ಟೋಟಲ್ ಒಂದು ಎಕರೆ ಎಷ್ಟು ಎಕರೆ ಇದೆ?
ನಾಲ್ಕೂವರೆ ಐದು ಎಕರೆ ಇದ್ರಿ, ನಾಲ್ಕೂವರೆ ಪ್ಲಾಂಟೇಶನ್ ಮಾಡೇವು.
ನಾಲ್ಕೂವರೆ ಎಕರೆ. ಇಲ್ಲಿ ನೀವು ಎಷ್ಟು ಸಸಿ ನೆಟ್ಟಿದ್ದೀರಿ ಅಂದ್ರೆ ಎಷ್ಟು ಗಿಡಗಳು
ಈಗ ಅಂದಾಜಾಗಿ ಒಂದು ಎರಡು ಸಾವಿರ ಎರಡು ಸಾವಿರ ಪ್ಲಾಂಟೇಶನ್ ನಾವು ಕೈಯಾವ್ರ.
ಹ್ಞೂ ಹ್ಞೂ
ಅಂದ್ರೆ ಈಗ ನಾವು ಪ್ಲಾಂಟೇಶನ್ ಮಾಡೀವಿ ಸೀಡ್ಸ್ ಸೋಯಿಂಗ ಆರು ಸಾವಿರ, ಅದ್ರಾಗ ನಾವು ಕೈಯಾವ್ರದೇವು ಎರಡು ಸಾವಿರ ತಂದೀವಿ.
ಹ್ಞೂ ಹ್ಞೂ ಈಗ ಒಂದು ಗಿಡದಿಂದ ನೀವು ಎಷ್ಟು ನುಗ್ಗಿಕಾಯಿ ತೆಗಿಬೋದು? ಎಷ್ಟೇ ಎಷ್ಟು ತಿಂಗಳೇ ಇದು ನಿಮ್ಗೆ ಸ್ಟಾರ್ಟ್ ಆಯ್ತು ಬೆಳೆ?
ಈಗ ಮೇ ಎಂಡಿಂಗ್ದಾಗ ಅಂದ್ರೆ ಇಲ್ಲಾಂದ್ರೆ ಜೂನ್ ಫಸ್ಟ್ ವೀಕ್ದಾಗ ನಕ್ಕಿ ಅಂದ್ರೆ ಈಗ ಈಗ ಒಂದು ತಿಂಗಳು ಅದ್ರ ಬರೋಬ್ಬರ ರಾಮ್.
ಹ್ಞೂ ಅಂದ್ರೆ ಎಷ್ಟು ಎರಡು ದಿವಸ ಆಯ್ತು ನೀವು ಹಚ್ಚಿದ್ನ? ಒಂದು ತಿಂಗಳು ಅಂದ್ರೆ ಮೂರು ನಾಲ್ಕು ತಿಂಗಳಿಂದ ಸ್ಟಾರ್ಟ್ ಆಗ್ತೀವಿ.
ಹ್ಞೂ, ನಾಲ್ಕೂವರೆ ತಿಂಗಳು ಹತ್ತು
ನೀವು ಒಂದು ಗಿಡದಿಂದ ನೀವು ನುಗ್ಗಿಕಾಯಿ ಎಷ್ಟು ತಗೋಬೋದು?
ಟಾರ್ಗೆಟ್ ಹೆಂಗಿದಾರ ಅದ. ಈಗ ಮೊದ್ಲು ನಾವು ಅಂದ್ರೆ ಪ್ರಯತ್ನ ಮಾಡತ್ತೀವಿ ಈಗ ಹಂಗೆ.
ಹ್ಞೂ ಆದ್ರೂ ನಿಮ್ಮ ಅನುಭವ ಪ್ರಕಾರ ನೀವು ಸಾಕಷ್ಟು ಇದ್ರ ಬಗ್ಗೆ ಅಭ್ಯಾಸ ಮಾಡಿದಿರಿ.
ಹಾಂ,
ಒಂದು ಗಿಡದಿಂದ ನಾವು ಎಷ್ಟು ಕಾಯಿ ತಗೋಬೋದು?
ತೆಗಿ ತೆಗಿಬೋದು ಎಕರೆ ನೋಡ್ರಿ ಒಂದು ಮಿನಿಮಮ್ ಒಂದು ಏಳೆಂಟು ಟನ್ ಆರಾಮ್ ತೆಗಿಬೋದು. ಏಳೆಂಟು ಟನ್.
ಏಳೆಂಟು ಟನ್, ಸರಿ ಸುಮಾರು ಏಳೆಂಟು ಟನ್ ಅಂದ್ರೆ ಮಿನಿಮಮ್, ಮ್ಯಾಕ್ಸಿಮಮ್ ಇಲ್ಲ, ಹತ್ತು ಟನ್ನೂ ತೆಗಿಬೋದು.
ಹಾಂ, ಮಿನಿಮಮ್ ಹಾಂ ಮ್ಯಾ ಹತ್ತು ಟನ್ ಅದ.
ಯಾಕಂದ್ರೆ ಈ ಜಮೀನ ಅದಕ್ಕೆ ಸೂಕ್ತ ಪ್ರ- ಪ್ರದೇಶ ಐತಿ.
ಹಾಂ ಅದಕ್ಕೆ
ಯಾಕಂದ್ರೆ ನೀರು ಬಸಿದು ಹೋಗುವಂಥದ ಇದಕ್ಕೆ ಜರ ಮಣ್ಣು ಇತ್ತಂದ್ರೆ ನುಗ್ಗಿಕಾಯಿ ಬರ್ತೈತಿ. ಯಾಕಂದ್ರೆ ನಾವು ಸಮುದ್ರದ ಸಮೀಪ ಇರೋದ್ರಿಂದ ಜುಲೈ ಆಗಸ್ಟ ಜೂನ್ ಜುಲೈ ಆಗಸ್ಟ್ದಾಗ ಸಾಕಷ್ಟು ಮಳೆ ಆಗೋದ್ರಿಂದ ಈ ಮಳಿಗೆ ಹೊಡೆತ ಕೊಂಡೈತಿ.
ಹ್ಞೂ
ಅದಕ್ಕೆ ನಾವು ನುಗ್ಗಿಕಾಯಿ ಬೆಳಿಬೇಕಾದ್ರೆ ಕ ಕರಿಮಣ್ಣ ಬೆಳ್ಯಾಕ ಆಗಂಗಿಲ್ಲ.
ಹ್ಞೂ
ಅದಕ್ಕೆ ಇವರ ಒಂದು ಮಡ್ಡಿ ಜಮೀನನ್ನು ಆಯ್ಕೆ ಮಾಡ್ಕೊಂಡರು. ಆಯ್ತು, ಈಗ ಇದ್ರದೆಲ್ಲ ನೀವು ಕೀಟ ರೋಗ ಬಾಧೆ ಇದ್ರದೆಲ್ಲ ಬಗ್ಗೆ ನೀವು ಸ್ಟಡಿ ಮಾಡಿದ್ದೀರಿ. ಅಂದ್ರೆ ಟೋಟಲ್ ಇದಕ್ಕೆ ನೀವು ವರ್ಷಕ್ಕೆ ಏಳೆಂಟು ಟನ್ ಬೆಳೆದ್ರೆ ಇದಕ್ಕೆ ಈ ಮಾರ್ಕೆಟ್ದಾಗ ಯಾವ ರೀತಿ ಪರಿಸ್ಥಿತಿ ಐತಿ ಅಂದ್ರೆ ರೇಟ್ ಎಷ್ಟು ಐತಿ?
ಕಮ್ಮಿ ಅಂದ್ರೆ ನೋಡ್ರಿ, ಮೂವತ್ತು ಹಿಡ್ಕೊಂಡು ನೂರು ರೂಪಾಯಿ ಮಟನು ರೇಟ್ ಇರ್ತೈತಿ ಯಾವಾಗೂ.
ಅಂದ್ರೆ ಕೆ ಜಿಗೆ
ಕಮ್ಮಿ ಕಮ್ಮಿ ಇಪ್ಪತ್ತು ಮೂವತ್ತು ಹಿಡ್ಕೊಂಡು ಮಿನಿಮಮ್ ಇಪ್ಪತ್ತು ಮೂವತ್ತು ಹಿಡ್ಕೊಂಡು ನೂರು ನೂರ ಇಪ್ಪತ್ತು ತನಕನು ಹೋಗ್ತದೆ.
ಅಂದ್ರೆ ಮಿನಿಮಮ್ ಒಂದು ಮೂವತ್ತು ರೂಪಾಯಿ ರೀ ನಿಮ್ಗೆ ಸಿಗ್ತೈತೆ ಅನ್ರಿ.
ಹಾಂ, ಮಿನಿಮಮ್ ಮೂವತ್ತು ಹಿಡ್ಕೊಂಡ್ರು
ಮೂವತ್ತಂದ್ರೆ ಒಂದು ಏಳೆಂಟು ಟನ್ ತೆಗೆದ್ರೆ ಏಳು ಮೂರಲೆ ಇಪ್ಪತ್ತು ಅಂದ್ರೆ ಒಂದು ಎರಡು ಲಕ್ಷ ರೂಪಾಯಿ ನೀವು ಪರ್ ಎಕರೆ ತೆಗಿಬೋದು. ಖರ್ಚು ಖರ್ಚು ಇದಕ್ಕೆ ಭಾಳ ಐತು ಅಥವಾ ಸ್ವಲ್ಪ ಕಮ್ಮಿ ಐತಿ?
ಮಿನಿಮಮ್. ಖರ್ಚು ಭಾಳ ಕಮ್ಮಿ ಕಮ್ಮಿ ಏಕ್ದಮ್ ಕಮ್ಮಿ ಏಕ್ದಮ್ ಖರ್ಚು ಕಮ್ಮಿ ಐತಿ ಇದು.
ಮೇಂಟೆನ್ಸ್ ಹೆಂಗೆ ಯಾವ ರೀತಿ ಐತಿ? ಹ್ಞೂ
ಈಗ ಹೆಂಗಿತ್ತು, ನಾವು ಗೊಬ್ಬರ ತಂದಿಟ್ಟಿವಿ, ಈಗ ಮಲ್ಚಿಂಗ್ ಸಂಬಂಧ ರೌಂದಿನೂ ಗೋಳಿ ಮಾಡಿಟ್ಟಿವಿ ಈಗ.
ಹ್ಞೂ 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 ಹ್ಞೂ
ಅದನ್ನ ಮಾಡಿ ಕಮ್ಮಿ ಕಮ್ಮಿ ನೀರ್ನಾಗ ಒಂದು ಎಕರೆ ಒಂದು ಒಂದೂವರೆ ಎಕರೆ ಕಬ್ಬು ಬೆಳೆಸೋ ಜಾಗದಾಗ ನಾಲ್ಕು ಎಕರೆ ನುಗ್ಗಿ ಬೆಳೆಸೋದು ಪ್ಲ್ಯಾನಿಂಗ್ ಇದು ನಂದು ನಂದು ಸಕ್ಸಸ್ ಆಗಿದೆ ನೋಡ್ಬೇಕಂದ್ರೆ ನಾ ಇದು ಪ್ರಯತ್ನ ಮಾಡಿದೆ.
ಹಾಂ, ಅಂದ್ರೆ ನೀರಿನ ನೀವು ಸಕ್ಸಸ್ ಆದ್ರಿ ಮತ್ತು ನಮ್ಮದು ಕೂಡ ಎಲ್ಲ ನಮ್ದು ಆಶೀರ್ವಾದ, ದೇವ್ರ ಆಶೀರ್ವಾದ ನಿಮ್ಮ ಮ್ಯಾಗ ಇರ್ಲಿ ಅಂತ.